ಎಲ್ರಿಗೂ ನಮಸ್ಕಾರ, ಸ್ವಾಗತ. ಸ್ಪೋರ್ಟ್ಸ್ ಮಿನಿಟ್ಸ್ ಕನ್ನಡಕ್ಕೆ ಸ್ವಾಗತ. Kkr ವಿರುದ್ಧ gt ಗೆದ್ದ ಮೇಲೆ ಪಾಯಿಂಟ್ಸ್ ಟೇಬಲ್ನಲ್ಲಿ ಭಾರಿ ಕುತೂಹಲಕಾರಿಯಾಗಿರುವಂಥ ಬದಲಾವಣೆ ಆಗಿರುವಂಥದ್ದು ನೋಡಿ. ಇಲ್ಲಿ ಈ ವಿಡಿಯೋವನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಏನು ಆ ಒಂದು ಕುತೂಹಲಕಾರಿಯಾಗಿರುವಂಥ ಒಂದಿಷ್ಟು ಬದಲಾವಣೆ ಆಗಿರುವಂಥದ್ದು, ಅದನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಇಲ್ಲಿ ಒಂದಿಷ್ಟು ಬದಲಾವಣೆ ಆಗಿರುವಂಥದ್ದು, ಆ ಬದಲಾವಣೆಗಳು ಏನು, ಅದ್ರ ಬಗ್ಗೆ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ತುಂಬ ಅಂದರೆ ತುಂಬ ಜನ ತಿಳ್ಕೊಂಡ್ಬಿಟ್ಟಿದ್ದಾರೆ, ಇಲ್ಲಿ ಖಂಡಿತವಾಗ್ಲೂ ಇಲ್ಲಿ ಏನೂ ಕೂಡ ಬದಲಾವಣೆ ಆಗಿಲ್ಲ ಅಂತ ಇಲ್ಲಿ ತುಂಬ ಅಂದರೆ ತುಂಬ ಜನ ತಿಳ್ಕೊಂಡ್ಬಿಟ್ಟಿದ್ದಾರೆ. ಇಲ್ಲ, ಫಸ್ಟ್ ಆಫ್ ಆಲ್ ನಾನು ನಿಮಗೆ ತಿಳಿಸ್ತಾ ಅಂದರೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಸ್ನೇಹಿತರೆ, ಇಲ್ಲಿ ನೋಡ್ತಾ ಇರ್ಬೋದು, gt ಮೊದಲನೇ ಸ್ಥಾನದಲ್ಲಿರುವಂಥದ್ದು ಆ್ಯಂಡ್ ಡಿಸಿ ಎರಡನೇ ಸ್ಥಾನದಲ್ಲಿರುವಂಥದ್ದು. ಗುಜರಾತ್ ಫಸ್ಟ್, ಡೆಲ್ಲಿ ಎರಡನೇದು ಮತ್ತು ಆರ್ಸಿಬಿ ಮೂರನೇ ಇರುವಂಥದ್ದು ಆ್ಯಂಡ್ ಲಕ್ನೋ ನಾಲ್ಕನೇ ಆ್ಯಂಡ್, ಸಾರಿ, ಪಂಜಾಬ್ ನಾಲ್ಕನೇ ಆ್ಯಂಡ್ ಲಕ್ನೋ ಐದನೇ ಸ್ಥಾನದಲ್ಲಿರುವಂಥದ್ದು. ಪ್ರತಿಯೊಬ್ಬರಿಗೆ ಇದೊಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ನಮ್ಮ ಒಂದು ಆರ್ಸಿಬಿ ಮೂರನೇ ಸ್ಥಾನದಲ್ಲಿರುವಂಥದ್ದು ಆ್ಯಂಡ್ gt ನಿನ್ನೆ ವಿನ್ ಆಯ್ತು. ವಿನ್ ಆಗಿರುವಂಥ ಕಾರಣಕ್ಕೆ gt team first of all ಇಲ್ಲಿ ಫಸ್ಟ್ ಇರುವಂಥದ್ದು. ಹಾಗಾಗಿ ನಿನ್ನೆ 39 ರನ್ನಿಂದ ವಿನ್ ಆಗಿದ್ದಾರೆ. ಹಾಗಾಗಿ ಅವರಿಗೆ ರನ್ ರೇಟ್ ಕೂಡ ಜಾಸ್ತಿ ಆಗಿದೆ. ಹಾಗಾಗಿ gt almost ಇಲ್ಲಿ ಟಾಪಲ್ಲಿರುವಂಥದ್ದು. ಆಲ್ಮೋಸ್ಟ್ ಅಲ್ಲ, ಡೆಫಿನೆಟ್ ಆಗಿ ಈಗ ಟಾಪಲ್ಲೇ ಇರುವಂಥದ್ದು. ಇನ್ಮೇಲೆ ನಮ್ಮ ಆರ್ಸಿಬಿ ಅಥವಾ ಬೇರೆ ಯಾವುದೇ ಟೀಮ್ ವಿನ್ ಆದರೆ ನಮ್ಮ ಆರ್ಸಿಬಿ ಅಥವಾ ಬೇರೆ ಯಾವುದೇ ಟೀಮ್ ಮೇಲೆ ಹೋಗ್ಬೋದು. ಬಿಟ್ಟರೆ ಇಲ್ಲ ಅಂತಂದರೆ ಜಿಟಿನೇ ಮತ್ತು ಡೆಲ್ಲಿನೇ ಇರುತ್ತೆ. ಆ್ಯಂಡ್ ಆರ್ಸಿಬಿ ವಿನ್ ಆದರೆ ಡೆಫಿನೆಟಾಗಿ ಎರಡು ಅಥವಾ ಒಂದನೇ ಸ್ಥಾನಕ್ಕೆ ಹೋಗುತ್ತೆ, ಹೋಗಬಹುದು, ಡೆಫಿನೆಟಾಗಿ ಹೋಗುತ್ತೆ. ಹೋಗಬಹುದು ಅಂತಲ್ಲ, ಡೆಫಿನೆಟಾಗಿ ಹೋಗುತ್ತೆ. ಮತ್ತು ಆ್ಯಂಡ್ ಇಲ್ಲಿ ಡಿಸಿನೂ ಹೋಗ್ಬೋದು ಫಸ್ಟ್ ಪ್ಲೇಸ್ಗೆ ಆ್ಯಂಡ್ gt ಕೆಳಗೂ ಬರ್ಬೋದು. ರನ್ ರೇಟ್ ಮುಖ್ಯ ಆಗುತ್ತೆ ಯಾವುದಕ್ಕೂ ಕೂಡ. ನೋಡೋಣ ಏನಾಗುತ್ತಂತ. ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಎಲ್ರಿಗೂ. ಟಾಟಾ, ಬಾಯ್ ಸ್ನೇಹಿತರೆ.